ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ತಾಲೂಕಿನ ಕಾವಲವಾಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿದ್ದೀವಿ. ಮುಂದೆ ಬರ್ತಿರ್ತಕ್ಕಂತಹ ಲೋಕಸಭಾ ಎಲೆಕ್ಷನ್ನಲ್ಲಿ ಈ ಗ್ರಾಮದ ಜನತೆ ಯಾವ ಪಕ್ಷಕ್ಕೆ ಕೈ ಹಿಡಿತಾರೆ ಅಂತ ನೋಡೋಣ ಬನ್ನಿ. ಸರ್, ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಈ ಬಾರಿ ನಿಮ್ಗೆ ಯಾವ ಪಕ್ಷ ಬರಬೇಕು ಅಂತೀರಾ ಸರ್?
ಹೌದು, ಕಾಂಗ್ರೆಸ್ ಪಕ್ಷ ಬರ್ಬೇಕಂತ ಹೇಳ್ತೀವಿ.
ಯಾಕಾಗಿ ಸರ್?
ಯಾಕಂದರೆ ಮೂಲತಃ ನಾವೆಲ್ಲ ಕಾಂಗ್ರೆಸ್.
ಹ್ಮ್
ಕಾಂಗ್ರೆಸ್ಸಿಂದ ಒಳ್ಳೆ ಅಭಿವೃದ್ಧಿ ಕಂಡೇವ್ರಿ.
ಹ್ಮ್
ಕಾಂಗ್ರೆಸ್ ಅಡ್ಡಿಲ್ಲ, ಶಾಂತಿ ಕಾಪಾಡ್ತದೆ, ಅಭಿವೃದ್ಧಿನೂ ಮಾಡ್ತದೆ.
ಹ್ಮ್ ಹ್ಮ್
ಇದು BJP ಸರ್ಕಾರ, ಇದು ಬರೀ ಕೋಮು ಗಲಭೆ, ಜನರಲ್ಲಿ ಅವ್ರದ್ದು ಆಗು ಹೋಗು ನೋಡಿ ಜನ ತಂತಾನಾಗೆ ಅದು ಆಕ್ರೋಶ ಆಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೊಂದು ಹುರುಪು ಕೊಡ್ತಾರೆ ಇವರು.
ಹ್ಮ್
ಕಾಂಗ್ರೆಸ್ಸಲ್ಲಿ ಹಂಗೇನಿಲ್ಲ, ಶಾಂತತೆ ಇದೆ, ಎಲ್ಲರಿಗೂ ಸಮಾನ ರೀತಿಯಿಂದ ನೋಡ್ತಾರೆ.
ಹ್ಮ್ ಸರ್, ಹಾಗಿದ್ರೆ ಸತತವಾಗಿ 6 ಬಾರಿ ಆರಿಸಿ ಬಂದ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ನಿಮ್ಮ ಕ್ಷೇತ್ರಕ್ಕೆ ಕೊಟ್ಟಂತ ಕೊಡುಗೆ ಏನ್ ಸರ್?
ಅಂಥದ್ದು ಹೇಳ್ಕೊಳ್ಳುವಂಥ ಕೊಡುಗೆ ಏನು ಕೊಟ್ಟಿಲ್ಲ ಅವರು.
ಹ್ಮ್
ಮತ್ತೊಂದು, ನಾವು ಮುಸ್ಲಿಮ್ಸು, ಅವ್ರು ಓಪನ್ ಆಗಿ ಹೇಳ್ಬಿಡ್ತಾರೆ, ನಿಮ್ಮ ಓಟ್ ಬೇಕಾಗಿಲ್ಲ, ನಿಮ್ಮ ಜನರ ಅವಶ್ಯಕತೆ ಇಲ್ಲ, ಇಂಥವೆಲ್ಲ ಪಕ್ಷಪಾತ ಮಾತಾಡ್ತಾರೆ ಅವರು, ಜನಕ್ಕೆ ಮುರಿದು ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಅದರಿಂದ ಏನಾಗ್ತದೆ, ಇಲ್ಲೆಲ್ಲ ನಾವು ಅನ್ಯೋನ್ಯವಾಗಿರ್ತೇವೆ. ಹಿಂದೂ ಮುಸ್ಲಿಮಲ್ಲಿ ಗಲಾಟೆ ಏನಿಲ್ಲ ನಮ್ಮದು, ಭಾಳ ಅನ್ಯೋನ್ಯವಾಗಿರ್ತೇವೆ.
ಹ್ಮ್ ಹ್ಮ್ ಹ್ಮ್
ಅಂಥವೆಲ್ಲ ಮಾತುಗಳು ಸ್ವಲ್ಪ ಎಫೆಕ್ಟ್ ಆಗ್ತಾವೆ, ಹಿಂಗಾಗ್ತದೆ.
ಹ್ಮ್ ಹ್ಮ್
ಅದಕ್ಕೆ ಕಾಂಗ್ರೆಸ್ ಪಕ್ಷ ಇದ್ದರೆ ನಮಗೆ ಏನಿಲ್ಲ, ಸಮಾಧಾನ, ಶಾಂತಿ ಚೆನ್ನಾಗಿದೆ.
ಹ್ಮ್ ಸರ್, ಈ ಬಾರಿ ಕಾಂಗ್ರೆಸ್ ಇಂದ ಅಂಜಲಿ ನಿಂಬಾಳ್ಕರ್ ಅವರು ನಿಂತಿದ್ದಾರೆ, ಇನ್ನು ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನಿಂತಿದ್ದಾರೆ, ಏನ್ ಹೇಳ್ತೀರಿ?
ಹ್ಞೂ, ನಾವಂತೂ ಕಾಂಗ್ರೆಸ್ ಪಕ್ಷ ಅಂತಂದರೆ ಅವ್ರಿಗೆ ಸಪೋರ್ಟ್ ಮಾಡಬೇಕಲ್ಲ, ಅಂಜಲಿ ನಿಂಬಾಳ್ಕರ್ಗೆ ಸಪೋರ್ಟ್ ಮಾಡಬೇಕಲ್ಲ.
ಯಾರಿಗೆ? ಹ್ಮ್
ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀವಿ ಎಲ್ಲರೂ. ನಮ್ಮ ಊರು, ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ,
ಹ್ಮ್ ಹ್ಮ್
ಆಲ್ ಇಂಡಿಯಾ.
ಈ ಬಾರಿ ಕಾಂಗ್ರೆಸ್ ಬರುತ್ತೆ ಅಂತೀರಾ
ಬರಬೇಕು, ಬರಲೇಬೇಕು.
ಸರ್? ಈಗ ಸತತವಾಗಿ 6 ಬಾರಿ ಗೆದ್ದಂತಹ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರ ಬಗ್ಗೆ ಹೇಳೋದಾದ್ರೆ?
ಮುಖಾನೇ ನೋಡಿಲ್ರಿ ನಾವಿಲ್ಲಿ. ಯಾರ ಅನಂತಕುಮಾರ್ ಹೆಗಡೆ ಅಂತ ಯಾರ ಗೊತ್ತೇ ಇಲ್ಲ ಇಲ್ಲಿ.
ಹ್ಮ್
ಮತ್ತು ಕಾನ್ಸ್ಟಿಟ್ಯೂಷನ್ ಸಲ ಅಪೋಸಿಟ್ನು ಮಾತಾಡಿದ ಅವನು.
ಹ್ಮ್
ನಮ್ಮ ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ಬೇಕಂದ್ರೆ ಕಿತ್ತೋಗಿ, ಹಾಂ, ಬದಲು ಮಾಡ್ತೇನೆ ಅಂತ ಮಾತಾಡಿದ್ದೆ ನಾವು.
ಹ್ಮ್ ಸಂವಿಧಾನ ಬದಲು ಮಾಡ್ತೀನಿ. ಹ್ಮ್
ಹಾಗೆ ಮಾತಾಡೋದು ತಪ್ಪಲ್ಲ.
ಹ್ಮ್
ಏನು ತೊಗೊಂಡು ಹೊಡಿಬೇಕು ಅವಾಗ ಹೇಳ್ರಿ.
ಹ್ಮ್
ಸಂವಿಧಾನ ಬಗ್ಗೆ ಮಾತನಾಡಬಾರ್ದಲ್ಲ
ಕರೆಕ್ಟು.
ಹೇಳಿ.
ಈಗ ಕಾಂಗ್ರೆಸ್ ಪಕ್ಷದಿಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತ ನಿಂತಿದ್ದಾರೆ, ಇನ್ನು ಬಿಜೆಪಿ ಪಕ್ಷದಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನಿಂತಿದ್ದಾರೆ, ಏನ್ ಅನ್ಸುತ್ತೆ ಈ ಬಾರಿ?
ಅದೇ ಹೇಳ್ತೀನಲ್ಲ, ಕಾಂಗ್ರೆಸ್ನೇ ಬರಬೇಕು.
ಹ್ಮ್
ಅಂಜಲಿ ನಿಂಬಾಳ್ಕರ್ ಅವ್ರನ್ನೆಲ್ಲಿ ಅಥವಾ ಯಾರೇ ನಿಲ್ಲಿ, ಕಾಂಗ್ರೆಸ್ ಬರಬೇಕು.
ಹ್ಮ್
ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಹ್ಮ್
ಅವ್ರಿಗೆ ನಾವು ನೋಡಿರಲಿ ಅಥವಾ ನೋಡದೇ ಇರಲಿ, no problem, we are supporting Congress.
ಹ್ಮ್ Congress ಪಕ್ಷ ನೋಡಿ ಓಟಾಕ್ತೀರಾ?
ಪಕ್ಷ ನೋಡಿ ಅಂತಲ್ಲ,
ಹ್ಮ್
ಯಾವುದರಿಂದ ಯುವಕರಿಗೆ ಉದ್ಯೋಗ ಸಿಗ್ತದಲ್ಲ ಅವರಿಗೆ.
ಹಾ, ನಿಮ್ಗೆ ಯಾವ ಪಕ್ಷ ಬರ್ಬೇಕು?
ಕಾಂಗ್ರೆಸ್ನ ಬರ್ಬೇಕು.
ಯಾಕೆ?
ನಮ್ಗೆ ಕಾಂಗ್ರೆಸ್ ಬೇಕಾಗೈತಿ, ನಮ್ಮ ಮನಸ್ಸಿನಾಗ ಅದು ಹೊಕ್ಕೈತಿ, ನಮ್ಗೆ ಅದ ಬೇಕು.
ಬಿಜೆಪಿ ಯಾಕೆ ಬೇಡ ಅಂತೀರಾ?
ಯಾಕಿಲ್ಲ, ಏನಿಲ್ಲ, ಯಾರ ಮೇಲೆ ಸಿಟ್ಟಿಲ್ಲ. ನಮ್ಮ ಬಡ್ಡಿಯಿಂದ ಕಾಂಗ್ರೆಸ್ ಅದೇವು ನಾವು.
ಹಾ, ನೀವು ಹುಟ್ಟಿದಾಗಿಂದ.
ನಾವು ಹೌದು, ಯಾವಾಗಿಂದ ಹೋಟ್ ಚಾಲು ಐತೆ ಆವಾಗಿಂದ ಕಾಂಗ್ರೆಸ್ ಬದಲಾಗಿಲ್ಲ, ಈಗೂ ಬದಲು ಮಾಡೋಂಗಿಲ್ಲ.
ಹಾ ಹಾ, ಏನ್ ಸರ್ ನಮಸ್ತೆ.
ನಮಗೆ ಕಾಂಗ್ರೆಸ್ ಬೇಕು.
ಹಾಂ, ನಮಸ್ತೆ.
ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ.
ಹಾಂ
ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷದಿಂದಲೂ ಅಭ್ಯರ್ಥಿ ಘೋಷಣೆ ಆಗಿದ್ದಾರೆ.
ಹಾಂ,
ನಿಮ್ಮ ಪ್ರಕಾರ ಯಾವ ಪಕ್ಷ ಗೆಲ್ಬೇಕು ಅನ್ಸುತ್ತೆ ಸರ್ ನಿಮ್ಗೆ?
ನಮ್ದು BJP ರೀ.
ಯಾಕಾಗಿ ಸರ್?
ಮೋದಿ ಅವ್ರಂತ.
ಮೋದಿ ಅವ್ರಿಗೋಸ್ಕರ.
ಹಾಂ.
ಹಾಗಿದ್ರೆ ಸತತವಾಗಿ 6 ಬಾರಿ ಗೆದ್ದಂತಹ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ನಿಮ್ಮ ಕ್ಷೇತ್ರಕ್ಕೆ ಏನಾದ್ರೂ ಕೆಲಸ ಮಾಡಿದಾರಾ?
ಹ್ಞೂ, ಮಾಡಿಲ್ಲ ರೀ, ಏನೂ ಮಾಡಿಲ್ಲ ರೀ.
ಮಾಡಿಲ್ಲ. ಮತ್ತೆ 6 ಸಲ ಹೆಂಗ?
ಇಲೆಕ್ಷನ್ಗೆ ಮುಖ ತೋರಿಸಿ ಹೋದ್ರೆ ಮತ್ತೆ ಮುಂದಿನ ಇಲೆಕ್ಷನ್ಗೆ ಬರ್ತಾರೆ.
ಹ್ಮ್
ಅದಕ್ಕೆ ಈಗ ಮೋದಿಗೆ ನೋಡೇ ಓಟ್ ಹಾಕೋದು ನಾವು.
ಹ್ಮ್ ಸರ್, ಕಾಂಗ್ರೆಸ್ಸೇ ಬರ್ಬೇಕು ಅಂತ ಯಾಕಾಗಿ ಸರ್?
ಹೌದು ರೀ. ಕಾಂಗ್ರೆಸ್ ಒಂದು ಭಾಳ ಸುಧಾರಣೆ ಮಾಡ್ಯಾರ ರೀ ಅವರು.
ಹಾ
ನಮ್ಮ ಹಳ್ಯಾಳ ತಾಲೂಕಲ್ಲಿ ರೀ ಭಾಳ ಸುಧಾರಣೆ ಮಾಡ್ಯಾರ.
ಹಾ ಹಾ,
ಅದ್ರ ಸಂಬಂಧ ಕಾಂಗ್ರೆಸ್ ಬೇಕು.
ಈಗ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳಿದಾವಲ್ಲ, ಅದು ಎಲ್ರಿಗೂ ತಲುಪಿದ್ಯಾ?
ಹಾಂ ರೀ. ಹಾಂ, ತಲುಪಿದೆ ತಲುಪಿದೆ, ಖುಷಿ ಇದೆ.
ತಲುಪಿದೆ, ಖುಷಿ ಇದೆ. ಓಕೆ ಸರ್, ಈಗ ಬಿಜೆಪಿಯಿಂದ ಅನಂತ್ ಕುಮಾರ್ ಹೆಗಡೆ ಅವರು ಮಾಡಿದಂತಹ ಕೆಲಸಗಳು ಅನ್ನೋದಾದ್ರೆ?
ಹಾಂ ರೀ. ಯಾವ ಕೆಲಸ ಮಾಡಿಲ್ಲ ರೀ ಇಲ್ಲಿ.
ಮತ್ತೆ 6 ಸಲ ಗೆದ್ರು ಅವರು.
ಎಲ್ಲಿ ಗೆದ್ದರಪ್ಪ ಅವರು? 6 ಸಲ ಎಲ್ಲಿ ಗೆದ್ದರು? ಬಂದೇ ಇಲ್ಲ.
6 ಸಲ ಸಂಸದರಾಗಿರೋದು.
ಬಂದು ಹಾಂ, ನಮ್ಗೆ ಗೊತ್ತೇ ಇಲ್ಲ ರೀ ಅವ್ರು ಯಾರು ಅನ್ನೋದು.
ಹ್ಮ್ ಹ್ಮ್
ಪಾಪ ಮುಂದೆ ಹೇಳುವ
ಸರಿ ಇರಿ. ಈ ಬಾರಿ ಕಾಂಗ್ರೆಸ್ ಇಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತ ಬಂದಿದ್ದಾರೆ.
ಬಂದಿದ್ದಾರೆ.
ಇನ್ನು ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಇದ್ದಾರೆ.
ಹಾಂ,
ಏನ್ ಅನ್ಸುತ್ತೆ ಅವರಿಬ್ರು ಮಧ್ಯೆ ಫೈಟು?
ಏನು ಅಂಜಲಿ ಅವರು ಬರ್ಬೋದು ರೀ.
ಅಂಜಲಿ ಅವರೇ ಬರ್ಬೋದು.
ಹಾಂ, ನಮ್ಮ ಭಾಗದೆಲ್ಲ ಕಾಂಗ್ರೆಸ್ ಇದೆ ಅಲ್ಲ, ಅವ್ರು ಬರ್ಬೋದು ರೀ ಅವ್ರು.
ಹ್ಮ್ ಸರ್ ನಮಸ್ತೆ.
ನಮಸ್ಕಾರ.
ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷದಿಂದ ಅಭ್ಯರ್ಥಿ ಘೋಷಣೆ ಆಗಿದ್ದಾರೆ. ನಿಮ್ಗೆ ಯಾವ ಪಕ್ಷ ಬರ್ಬೇಕು ಅನ್ಸುತ್ತೆ ಸರ್?
ಕಾಂಗ್ರೆಸ್ ಪಕ್ಷ.
ಯಾಕಾಗಿ ಸರ್?
ಅವರು ಮಾಡಿರುವಂಥ ಅಭಿವೃದ್ಧಿ ಕಾರ್ಯಗಳು.
ಏನೇನ್ ಕೆಲ್ಸ ಹಂಗ್ ನೋಡೋದಿದ್ರೆ?
ಹಂಗೆ ನೋಡೋದಿದ್ರೆ ಇವಾಗ ಸದ್ಯ ಮಟ್ಟದಲ್ಲಿ ನೋಡೋದಿದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗಿಂದ ಅವ್ರು ಏನು ಹೇಳಿದ್ರು ನುಡಿದಂತೆ ನಡೆದಿದ್ದಾರೆ.
ಹ್ಮ್ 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 ಹ್ಮ್
ಈ ಹೆಂಗಸರಿಗೆ 2000 ರೂಪಾಯಿ ಪ್ರತಿ ತಿಂಗಳು ಬರ್ತಾಯಿದೆ, 200 ಯೂನಿಟ್ ಕರೆಂಟ್ ಕೊಡ್ತಾಯಿದ್ದಾರೆ.
ಹ್ಮ್ ಹ್ಮ್
ನಿರುದ್ಯೋಗ ಯುವಕರಿಗೆ 1500 ರೂಪಾಯಿ ಡಿಗ್ರಿ ಮಾಡಿದವ್ರಿಗೆ ಇದು ಕೊಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಮತ್ತು ಫ್ರೀ ಬಸ್ ಕೊಟ್ಟಿದ್ದಾರೆ.
ಹ್ಮ್
ಆಮೇಲೆ ಇಲ್ಲಿ ನಮ್ಮ ಹಳ್ಳಿ ಪ್ರಕಾರ ನೋಡಬೇಕಂದ್ರೆ ಎಲ್ಲ ಸವಲತ್ತುಗಳನ್ನು ಮಾಡಿಕೊಟ್ಟಿದ್ದಾರೆ. ರೋಡ್ ಮಾಡಿದ್ದಾರೆ, ಗಟರ್ ಮಾಡಿದ್ದಾರೆ, ಎಲ್ಲ ನೀರಿನ ಟ್ಯಾಂಕ್ಗಳು ಮಾಡಿದ್ದಾರೆ.
ಹ್ಮ್ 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 ಹಾಗಾಗಿ ಕಾಂಗ್ರೆಸ್ ಬರಬೇಕು ಅಂತೀರಾ ಸರ್?
ಬರೋದು.
ಈಗ ಸತತವಾಗಿ ಬಿಜೆಪಿ ಪಕ್ಷದಿಂದ ಗೆದ್ದಂತಹ ಅನಂತ್ ಕುಮಾರ್ ಹೆಗಡೆ ಅವರು ನಿಮ್ಮ ಕ್ಷೇತ್ರಕ್ಕೆ ಕೊಟ್ಟಂತ ಕೊಡುಗೆಗಳೇನು?
ಅನಂತಕುಮಾರ್ ಹೆಗಡೆ ಅವರು ನಮಗೆ ಇನ್ನೂ ಮಟ್ಟ ಗೊತ್ತೇ ಇಲ್ಲ ಯಾರಂತೇಳಿ.
ಹ್ಮ್
ಅದಲ್ಲದೆ ಅವರು ಈ ಸಂವಿಧಾನ ಬಗ್ಗೆ ಒಂದು ಮಾತಾಡಿದ್ದಾರೆ.
ಹ್ಮ್
ಸಂವಿಧಾನವನ್ನು ನಮ್ಮ BJP government ಬಂತಂದರೆ ಸಂವಿಧಾನವನ್ನೇ ನಾವು ಕಿತ್ತೊಗಿತೇವೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಆ ಥರ ಎಲ್ಲ ಮಾತಾಡಬಾರ್ದು. ಸಂವಿಧಾನ ಅಂದರೆ ಅವರೇ ಬರೆದಿದ್ದಲ್ಲ, ಸಂವಿಧಾನ ಅಂದರೆ ಎಲ್ಲರಿಗೂ ಒಂದೇ ಅಲ್ಲ.
ಹ್ಮ್ ಹೌದು.
ಹ್ಮ್
ಅಂಬೇಡ್ಕರ್ ಅವರು ಬರೆದು ಹೋದಂಥದ್ದು.
ಹ್ಮ್ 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 ಹ್ಮ್
ಅದಕ್ಕೆಲ್ಲರೂ ಒಪ್ತಾರೆ, ಒಪ್ಪಲೇಬೇಕು. ಅವರು ಒಪ್ಪಲೇಬೇಕು. ಅವರು ಅನ್ನಲಿಕ್ಕೆ ಯಾರು ಅವರು?
ಹ್ಮ್
ಅಂಥವ್ರಿಗೆ ಓಟು ಕೊಟ್ಟು ಏನು ಮಾಡೋದು?
ಓಕೆ, ಒಟ್ಟು ಈ ಬಾರಿ ನೀವು ಯಾವ ಪಕ್ಷ ತರಬೇಕು ಅಂತಿದೆ?
ಕಾಂಗ್ರೆಸ್ ಪಕ್ಷ,
ಓಕೆ, ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅಂತ ಗೊತ್ತಾ?
ಅಂಜಲಿ ನಿಂಬಾಳ್ಕರ್.
ಓಕೆ. ಅಮ್ಮ ನಮಸ್ತೆ.
ಹಾಂ ಹಾಂ ಹಾಂ.
ಈಗ ಎಲೆಕ್ಷನ್ ಬರ್ತಾ ಇದೆ, ಕಾಂಗ್ರೆಸ್ ಪಕ್ಷ ಬರ್ಬೇಕಾ ನಿಮ್ಗೆ, ಬಿಜೆಪಿ ಪಕ್ಷ ಬರ್ಬೇಕಾ?
ನಮಗೆ ಏನೈತ್ರಿ, ಕಾಂಗ್ರೆಸ್ಸ ಸವಲತ್ತು ಐತ್ರಿ ನಮ್ಗೆ.
ಹಾ.
ಕಾಂಗ್ರೆಸ್ಸೇ ಬರೋದು ಚಲೋ. ಅಕ್ಕಿ ಸವ್ಲತ್ತು ಐತಿ, ಬಸ್ಸಿನ ಚಾರ್ಜ್ ಸವ್ಲತ್ತು ಐತಿ, ಮತ್ತು 2000 ರೂಪಾಯಿನೂ ಹಾಕತ್ತಾನು, ಅಕ್ಕಿದೂ ರೊಕ್ಕ ಹಾಕತ್ತಾನು.
ಹ್ಮ್ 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 ಹ್ಮ್
ಹಾಂ, ನಮಗೇನೈತಿ ಕಾಂಗ್ರೆಸ್ ಬೇಕು. Bus charge free, light bill free, ಏನು ರೀ ಎಲ್ಲ ಥರದಿಂದ ನಮಗೆ ಕೊಟ್ಟಾನ ಕಾಂಗ್ರೆಸ್, ಅನುಕೂಲ ಐತಿ.
ಹ್ಮ್ ಹ್ಮ್ ಅನುಕೂಲ ಆಗೈತೆ. ಹ್ಮ್
ಖರೆ ಏನೈತಿ ನನಗೆ, ನಾ ಈಗ ಅಲ್ಲ, ನಾ ಯಾವಾಗ ಓಟ್ ಹಾಕತ್ತೇನಲ್ಲ ಅವಾಗಿಂದ ಕಾಂಗ್ರೆಸ್ಸನ.
ಹ್ಮ್ ಹಾ, ಕಾಂಗ್ರೆಸ್.
ಕಾಂಗ್ರೆಸ್ ಬಿಟ್ಟು ಎಲ್ಲೂ ಹಾಕಿಲ್ಲ.
ಹ್ಮ್. ಅಮ್ಮ ನಿಮ್ಮ ಹೆಸರೇನು?
ಕಮಲಾ ಹೊನ್ನಪ್ಪ ಸೊಲ್ಲಾಪುರಿ, ಕೊರೂರು.
ಹ್ಮ್ ಹ್ಮ್ ಹ್ಮ್
ನಮ್ಮನೆ ಹೊಲ ಇಲ್ಲ, ಏ ಕೈ ದುಡುಕಿ ಮ್ಯಾಗ ಮಂದಿ ನಾವು.
ಹ್ಮ್ ಹಾಗಾಗಿ ಅವ್ರು ಕೊಡೋದು ನಿಮ್ಗೆ ಉಪಯೋಗ ಆಗ್ತಿದೆ.
ಹಾಂ, ಉಪಯೋಗ ಆಗತ್ತೆ,
ಹಾಗಾಗಿ ನಿಮ್ಗೆ ಜೀವನ ಮಾಡಕ್ ಒಂದ್ ದಾರಿ ಐತೆ.
ದಾರಿ ಐತಿ.
ಹ್ಮ್
ಎಲ್ಲಾರು ಇಲ್ಲೇ ಹಳ್ಯಾಳಕ್ಕೆ ಹೋಗ್ಲಿ ನಾ, ರೊಕ್ಕ ಫ್ರೀ.
ಹ್ಮ್ ಹ್ಮ್ ಕರೆಕ್ಟು.
ಹೌದಲ್ರಿ?
ಹ್ಮ್
2000 ರೂಪಾಯಿ ತಿಂಗ್ಳಿಗೆ ಬರ್ತೈತಿ.
ಹ್ಮ್
ಏನೋ ಒಂದು ದವಾಖಾನೆ ಅದು ಇದು ನೋಡ್ಕೋತೀವಿ, ಸವಲತ್ತು.
ಹ್ಮ್ ಹ್ಮ್ ಒಟ್ಟು ನಿಮ್ಗೆ ಖುಷಿ ಇದೆ ಈ ಬಾರಿ?
ಹೌದು, ನನಗೆ ಭಾಳ ಖುಷಿ.
ಕಾಂಗ್ರೆಸ್ಸೇ ಬರ್ಬೇಕು ಅಂತೀರಿ?
ಕಾಂಗ್ರೆಸ್ಸೇ ಬರ್ಬೇಕು.
ಹ್ಮ್.